ನೋಡಂಗಿಲ್ಲ ಅವರು.
ಅಕಸ್ಮಾತ್ ಗಂಡ ಈ ದಾರದ ಅಂಗಡಿ ಬಿಟ್ರೆ ಅವ್ರು ರೊಕ್ಕ ಹೊರಗೆ ಬರೋದಿಲ್ಲ, ಅವರು ರೊಕ್ಕ ಆಗುತ್ತಲ್ಲ, ರೊಕ್ಕ ಆಗುತ್ತಲ್ಲ, ಅವರೇ ಬಾರ ಅಂಗಡಿಯವ್ರಿಗೆ ಕಳಿಸ್ಬೇಕಲ್ಲ ಅವ್ರು ಹೊರಗೆ.
ಅದಕ್ಕ ಹೆಣ್ಮಕ್ಳಿಗೆ ಧಾರಾವಾಹಿ ಚಟ ಇರಬಾರ್ದು ಅಂತ ಹೇಳ್ಯಾರ, ಗಂಡು ಮಕ್ಕಳಿಗೆ ಸರಾಯಿ ಚಟ ಇರಬಾರ್ದು ಅಂತ ಹೇಳ್ಯಾರ ಬಿರೋಣ.
ಹೌದು.
ಅದಕ್ಕಿರ್ಲಿ, ಇವತ್ತಿನ ದಿವಸ ಹಾಡೋದ್ರಲ್ಲಿ ಆಗಲಿ, ಭಾಷಣದಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ
ಹಾ, ಏನಾಲತ್ತವಯಪ್ಪ? ಹಾ, ಏನಾಲತ್ತವ್ರಿ ಗುರುಗಳ?
ಲೋಪದೋಷಗಳಾಗ್ತಾವ ಬಿರೋಣ.
ಹೌದಪ್ಪ, ಹೌದು, ತಪ್ಪಾಕಾವು.
ತಪ್ಪು ಆಗೇತಾವ.
ತಪ್ಪಾಕಾವ. ನಿಮ್ ಹೆಣಕ್ಕ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ರ ತಪ್ಪು ಮಾಡ್ತೀರಿ ಮಾಮ ಕಡ್ರಿಯ.
ಐ
ಒಳ್ಳೆ ತಗದ್ರಿ, ಹಾದಿ ರೊಕ್ಕ ಕೊಟ್ರಿ ಇಲ್ಲಿ ಇವ್ರಿಗೆ, ಮತ್ ತಪ್ಪಾಕಾವು. ಹಾ,
ಇದು ಒಟ್ಟು ಕಂಪನಿ ನಿಂಬೆ ಇದ್ದಂಗ ಇದು.
ಹೌದು.
ಒಂದು ಮಾತು ಕೇಳ್ತೀನಿ ಬೀರೋಣ, ರೊಕ್ಕ ತಗೊಂಡ್ರೆ ತಪ್ಪಾಗ್ಬೇಕು, ರೊಕ್ಕ ತಗೊಳಕಂದ್ರೆ ತಪ್ಪಾಗ್ಬಾರ್ದತ್ತೇನೆ.
ಏನ್ ಕೇಳಾರದ್ರಿ? ಹೌದು.
ನಿನಗೊಂದು ಮಾತು ಕೇಳ್ತೀನಿ ಬೀರು, ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳು ಆಗೋದು ಸಹಜ ಐತೆ.
ಏನ್ ಕೇಳಾರದ್ರಿ? ಹೌದು ಹೌದು.
ಓ ಬೀರಣ್ಣ, ಯಾಕೋ
ಮಾಸ್ತರ ಬರೋಣ ತಡ ಕಮಿಟಿ ಅಣ್ಣ ಒಬ್ಬ ನಮ್ಗೆ ಉಳ್ಳಾಕ್ ಒಯ್ದ.
ಒಯ್ದಾರ ಯಾನ್ ಹೇಳ್ಯಾರ?
ಆಳೆ ಒಂದ್ ಮಾತು ಹೇಳ್ಯಾನ, ಮುಂಜಾನೆ ನಿಮ್ಗೆ ಹತ್ತು ಸಾವಿರ ಕೊಡ್ಲಿ, ಹದಿನೈದು ಸಾವಿರ ಕೊಡ್ಲಿ, ಇಪ್ಪತ್ತು ಸಾವಿರ ಕೊಡ್ಲಿ, ರೊಕ್ಕ ಕೊಡೋರು ಅದಾರ.
ಕೊಡ್ತಾರ
ಅದ್ರಾಗ ಅರ್ಧ ಕಟ್ಟಾಗು ಸಂಜೆ ಇದಕ್ಕೆ ಏನಂತೀರಿ? ಅರ್ಧ ಕಟ್ ಮಾಡಿ ಕೊಡ್ತೇವ್ರಿ. ಹಾ, ಒಳ್ಳೆ ತೆಗೆದಿರಲ್ಲ ಕಾಲಾದಿ.
ಅಂದ್ರ ಕಮಿಟಿ ಅಣ್ಣ ನಿಮ್ಗೆ ಅರ್ಧ ಕಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾನ.
ಹೌದು.
ಮಗನ ಅರ್ಧ ಕಟ್ ಮಾಡಿ ಅರ್ಧ ರೊಕ್ಕ ಎಲ್ಲ ನಮಗ್ ಕೊಡ್ತಾನಿಲ್ಲ,
ಏ ಕೊಡ್ತಾರ ಡೀಸೆಲ್ ಖರ್ಚು ಎರಡು ಸಾವಿರ. ಹೌದು.
ಎರಡು ಸಾವಿರ ಎಲ್ಲ ಕೊಡ್ತಾರಿಲ್ಲ.
ಏ ಕೊಡ್ತಾರ ಅಟ್ಟು.
ಕೊಟ್ಟ ಮ್ಯಾಗ ಮಗನ ಮಂಗಳಾರತಿ ಮಾಡಿ ಮನಿಗೆ ಹೋಗೋ ಟೈಮ್ದಾಗ ನಾಳೆ ಒಟ್ಟ ನಮಗ ನೀ ಪಗಾರ ಕೇಳೋದಿಲ್ಲ.
ಏ ಇದೇ ಹೋಗಲ. ಏ ನಾವು ಪಗಾರ ಏನಿಲ್ಲ, ನಮ್ಮ ಹೆಂಡ್ರ ಹಾಜಾ ಬೆಲೂನ್ ತಗೊಂಡ್ ನಿಂದಿರ್ತಾರ. ನಿನ್ ಹೇಳ್ತೇವ ಭಾರತಕ್ಕೆ ಹೋಗ್ಯಾಳ, ಭಾರತಕ್ಕೆ ಹೋಗ್ಯಾಳ ಅಂತೀವ್ರಿ ಯಾರು?
ಏ ಬೀರೋಣ, ಅದಕ್ಕೆ ಹೇಳೋದು ನಿಮಗ.
ಹೌದ್ರಿ
ಯಾಕಂತ ಕೇಳಿದ್ರೆ ಹೆಂಡತಿ ಗುಲಾಮ್ ಆಗ್ಬೇಡ್ರು, ಗುರುವಿನ ಗುಲಾಮ್ ಆಗ್ರಿ ಅಂತ ಹೇಳೋದು ನಿಮಗ.
ಮಾಸ್ತರ. ಗುರುವಿನ ಗುಲಾಮ್ ಆದ್ರೆ ಏನ್ ಸಿಗ್ತಾವ? ಹೆಂಡ್ರ ಗುಲಾಮ್ ಆದ್ರೆ ಎಲ್ಲ ಭಾರಿ ಸಿಗ್ತಾವ, ನಿನಗೆ ಗೊತ್ತಿಲ್ಲ ಅವು.
ಯಾನ್ ಸಿಗ್ತಾವ?
ಹೆಂಡ್ರ ಗುಲಾಮ್ ಆದ್ರೆ ಕಾಟ, ಗಾದಿ, ಟಿಜೋರಿ, ಕೂಲರ, ಮತ್ತೇನೋ ಹಾ ಮಿಕ್ಸರ್ ಅಂತ ನೋಡಿವ, ಇವೆಲ್ಲ ಸಿಗ್ತಾವ. ಖರೆ ಸುಳ್ಳಲ್ಲ. ಮೊನ್ನೆ ನಂದು ಲಗ್ನ ಐತು ಹೊಸದಾಗಿ.
ಹಾ,
ನೀವು ಏನೇನು ಕೊಟ್ರಿ ನನಗ? ಕಾಟ, ಗಾದಿ, ಟಿಜೋರಿ ಹೊಸ ಹೊಸ ಕೊಟ್ರಿ ಇಲ್ಲ ಮತ್ತ ಫ್ಯಾನ.
ಅದಕ್ಕೆ ಹೆಂಡತಿ ಅದ್ರ ಕಾಲ ಹೆಂಡತಿ ಮಾಡ್ಕೋತೀರ ನಂಗೈತಿ ಮಕ್ಕಳೇ.
ಹೌದು.
ಹಂಗೆ ನಿಲ್ಲಿ ಬೀರೋಣ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ಯಾರ.
ಹೌದಪ್ಪ, ಹೌದು, ಖರೆ ಅದ ಮಾತು.
ಯಾಕಂತ ಕೇಳಿದ್ರ ಗುರುವಿನ ಮಾಡ್ಕೊಂಡೆ ಅಂದ್ರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕ್ಕ ದಾರಿ ಸಿಗ್ತೈತಿ ಮಗನ. ಹೆಂಡತಿ ಮಾಡ್ಕೊಂಡು ಬರೇ ಸಂಸಾರ ಮಾಡೋದಕ್ಕಾಗಿ ಹೆಂಡತಿ ಮಾಡ್ಕೊಳ್ಳೋದಲ್ಲ.
ಹೌದು.
ಅದಕ್ಕಿರ್ಲಿ. ಯಾಕಂತ ಕೇಳಿದ್ರ ಬಾ ಮಾತಾಡ್ಲಾರ್ದೆ ಬೀರೋಣ, ಇವತ್ತಿನ ದಿವಸ ತಾಯಿ ದ್ಯಾಮವ್ವ ತಾಯಿ ಜಾತ್ರೆ ಇದೆ, ಹೆಂಗ ಭಕ್ತಿದಿಂದ ಮಾಡ್ಯಾರಲ್ಲ, ಇವತ್ತ ತಾಯಿ ಮುಂದೆ ಡೊಳ್ಳಿನ ಪದನ ಅಡ್ಡ ವಿಜೃಂಭಣೆಯನ್ನು ಮಾಡಿ ತೋರಿಸ್ಬೇಕಾಗೈತಿ ಬೀರೋಣ್ಣ.
ಹಾ, ಹೌದಪ್ಪ, ಹೌದು.
ಅಂದಾಕ್ರೇನಪ್ಪ ಅಂತಂದ್ರೆ ಇವತ್ತೆಲ್ಲರಿಗೂ ಜನ ಮನ ತೃಪ್ತಿ ಆಗುವಂಗ ಕಾರ್ಯಕ್ರಮ ಕೊಡೋಣ ಅನ್ನುವಂತ ಮಾತನ್ನು ಹೇಳಿ ಆಗಿರ್ತಕ್ಕಂಥ ಲೋಪದೋಷಗಳನ್ನು ಬದಿಗೊತ್ತಿ ಒಪ್ಪನ್ನುವಂಥದ್ದು ಹೊತ್ತೊಂಡತನ ಎತ್ತಿ ಸ್ವೀಕಾರ ಮಾಡ್ಬೇಕಂತ ಮತ್ತೊಮ್ಮೆ ದೈವಿಕ ಕೈ ಮುಗಿದು ಕೇಳ್ಕೊಂಡು ಎಲ್ಲರಿಗೂ ಎದ್ದು ಬಂದ ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಹೇಳಿ ಹೊತ್ತಿ.
ಈ ಮೈಕೆ ತಮ್ಮ ಪಾದದ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಹೌದಪ್ಪ ಹೌದು ಹೇಳಿ.
ಯಾಕಂತ ಕಮಿಟಿ ಅಣ್ಣಗಳು ಈಗಾಗಲೇ ಒಂದು ಮಾತು ಹೇಳ್ಯಾರ ವೀರಣ್ಣ.
ಹಾ, ಏನ್ ಹೇಳ್ಯಾರಿ ಸರು?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರೆ, ಹಾಲ್ ಮತದೊಳಗೊಂದು ಹದಿನೆಂಟರೊಳಗೊಂದು ಪ್ರಶ್ನೆ ಮಾಡ್ರಿ.
ಹೌದು.
ಯಾಕಂತ ಕೇಳಿದ್ರೆ ಪ್ರಶ್ನೆ ಮಾಡಿದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ, ಆ, ನಿಮ್ಮ ಹತ್ಯಕ್ಕೆ ಏನಾರ ಉತ್ತರ ಇತ್ತಂದ್ರ.
ಹೌದು, ನಾನು ನನ್ನ ಹೆಸರು ಇಪ್ಪತ್ತು ಎಕರೆ ಹೊಲ ಅದಂದ್ರೆ ಯಾರು ನಂಬಲ್ಲ. ಅದಕ್ಕ ಉತ್ತಾರ ಬೇಕತ್ತಾರ ಅವರು. ಹಾ, ಯಾರಿದ್ರು ಇವತ್ತು ಉತ್ತಾರ ಇಟ್ಕೊಂಡು ಕೆಲಸ ಮಾಡೋದು. ಹಾ, ಯಾಕ್ರಿ? ಏ ತೋರ್ಸಬೇಕು ಇರ್ಲಿ.
ಆ, ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಯಾಕಂತ ಕೇಳಿದ್ರ ಈಗ ಈಗಾಗಲೇ ಬಂದು ಕುರ್ಗಿ ಕೊಳ ಕಟ್ಟ್ಯಾರ ಬೀರಣ್ಣ ಅವರು.
ಹೌದಪ್ಪ ಹೌದು, ಕುರುಗಿ ಕೊಳ ಕಟ್ಟ್ಯಾರ ಅಂದ್ರೆ ಅವ್ರು ಬಿತ್ತಾರ, ನಾವು ಹಿಂದ ಬಳಸಲ್ ಹೊಡುವಂತ ಕರ್ತವ್ಯ ನಮ್ದೈತಿ. ಇಲ್ಲ ನೋಡ್ರಿ, ಅವ್ರು ಸಿಟಿ ಬಂದಾರ, ನಾವು ಕುರ್ಗಿ ಕೊಳ ಕಟ್ಟಿದ್ದೇವೆ, ನೀವ್ ಯಾಕೆ ಬಿತ್ತಿದ್ರಿ ಅಂತೇಳಿ ಆ ಪುಂಡೋಡ ಹಾಕ್ ಮಾಡಿದ್ರ. ಹಾ, ಓಕೆ, ಎಸ್ ಬಿತ್ತರಿ.
ಆ, ಇರ್ಲಿ ಬೀರಣ್ಣ, ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳಾರದ್ರಿ ನಮ್ಮ ಪುಣ್ಯ ಕಣ್ಣಾಜಿಗರಿಗೆ?
ಯಾಕಂತ ಕೇಳಿದ್ರ ಇವತ್ತಿನ ದಿವಸ
ಹಾ
ಬೀರ ದೇವರ
ಹಾ, ಬೀರದೇವ್ರ ಅಂದ್ರೆ ಎಂತ ದೇವರಪ್ಪ ಇದು?
ಗಾಂಜಿಕಾರ ದೇವರು, ಗಾಡಿಗಿತ್ತ ದೇವರು, ಉರಿಮಾರಿ ದೇವರು, ಉಗ್ರ ರೂಪ ದೇವರು ನನ್ನಪ್ಪ ಗುರು ಬೀರ ದೇವರು.
ಹೌದಪ್ಪ ಹೌದು, ಬೀರದೇವ್ರ.
ಯಾಕಂತ ಕೇಳಿದ್ರೆ ಅಂತ ಮಹಿಮಾ ಪುರುಷ ನನ್ನಪ್ಪ ಗುರು ಬೀರ ದೇವರು ಅದಾನ ಬೀರಣ್ಣ.
ಹೌದು.
ಬೀರ ದೇವ್ರ ಶವ ಯಾರು ಮಾಡ್ತಿದ್ರು?
ಹಾ, ಯಾರು ಮಾಡ್ತಿದ್ರಪ್ಪ? ನನ್ನಪ್ಪ ಮನ್ಯ ಮಾಳಿಂಗರಾಯ.
ಮುತ್ಯ ಮಾಳಿಂಗರಾಯ ಮಾಡ್ತಿದ್ದ. ಮುತ್ಯ ಮಾಳಿಂಗರಾಯ ಸೇವೆ ಮಾಡುವಂತ ಟೈಮದೊಳಗೆ ಬೀರ್ ದೇವರು ಕಾಡಬಾರ್ದ ಕಾಡ್ದ, ಬೇಡಬಾರ್ದ ಬೇಡದ, ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿನ್ನ ಬೇಡದ.
ಹೌದಪ್ಪ ಹೌದು, ಪಾಟವ್ರ ಕೋಟಿ ಹೂ ಕೈ ಸೀತಾ ಬೇಡದ.
ಅನೇಕ ತರದಿಂದ ಮಾಳಿಂಗರಾಯ ಕಾಡ್ದ.
ಏ ಬಹಳ ಕಾಡದ ಬೀರದೇವ್ರ ಮನ್ಯ ಮಾಳಪ್ಪಗ.
ಏನ ಯಾಕೆ ದಂಗಲ್ ಮಾಡ್ತೀರಪ್ಪ ನೀವು? ನೀವ್ ಎಷ್ಟು ದಂಗಲ್ ಮಾಡ್ತೀರಿ ಅಟ್ ನಮಗ್ ಲಾಭ ಐತ ನಾವ.
ಆ ಯಾರು ಚಲೋ ಜರ್ಸಿ ಎಮ್ಗೋ ತಂದಿರಿ, ಡೊಪ್ಪ ತಪ್ಪಡಿಸಿ ಹಿಡ್ಕೋದ ಮಾಡ್ರಿ. ಹಾ, ಇಲ್ಲಾಂದ್ರೆ ಮೇವ್ ತಿಂದು ಓಡೋಕ ಎರಡು ಹಣ್ಣದಾವ.
ಎಲ್ಲಿ ವೀರಣ್ಣ, ಯಾಕಂತ ಕೇಳಿದ್ರೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರೆ, ನೀವೆಲ್ಲಾರು ಎಷ್ಟು ಶಾಂತ ಕಾಪಾಡ್ತಿರಲ್ಲ ಅಟ್ ನಿಮಗ ನಾವು ವಿಷಯ ತಿಳಿಸ್ಕೊಡ್ತೇವೆ ಇವತ್ತು.
ಏನ್? ಹಾ ಹಾ ಮಾಡಿ.
ನಮ್ಮ ಸರ್ಜೋಡಿ ಕಲಾವಂತರ ಪ್ರಶ್ನೆ ಮಾಡಿಬಿಡೋಣ ಡೈರೆಕ್ಟ್ ಬೀರೋಣ. ಅವ್ರು ಹೇಳ್ಯಾರಂತೆ ಬಾ ಟೈಮ್ ತಗೊಳ್ಳೋದು ಬೇಡ.
ಹೌದು.
ಬೀರೋದೇವರಿಗೆ ಯಾಕಂತ ಕೇಳಿ ಒಬ್ಬ ಬೆಳ್ಳಿ ಕವಣಿ ಮಾಡಿ ಕೊಟ್ಟಾನ ಬೀರೋಣ.
ಹಾ, ಬೇರೆ ಅವರಿಗೆ. ಹಾ, ಕವಣಿ ಹಕ್ಕದ ಕವಣಿ ಇರ್ತಾವಲ್ಲ, ಹೊಡಿತಾರಲ್ಲ ಹಕ್ಕಿ, ಜೋಳದ ಹಕ್ಕಿ. ಹಾ, ಅಂತ ಕವಣಿ ಬೆಳೆದ್ ಮಾಡಿ ಕೊಟ್ಟನಪ್ಪ.
ಬೆಳ್ಳಿ ಕವಣಿ ಮಾಡಿ ಕೊಟ್ಟನ. ಆ ಬೀರ ದೇವರಿಗೆ ಬೆಳ್ಳಿ ಕವಣಿ ಮಾಡಿ ಕೊಟ್ಟನಾರು. ಈ ಸದ್ಯ ಬೆಳ್ಳಿ ಕವಣಿ ಎಲ್ಲೈತಿ, ಎದ್ರ ಸಲ ನಾವು ಬೀರ ದೇವರಿಗೆ ಮಾಡಿಕೊಟ್ಟ.
ಹೌದು ಬೇರೆ ದೇವ್ರು ಎಲ್ಲಿ ಹಕ್ಕಿ ಹೊಡ್ಯಾಕ ಹೋಗಿದ?
ಏಯ್
ಏ ಮತ್ತ ಕೌಡಿ ಅಂದ್ರೆ ಹಕ್ಕಿನೇ ಹೊಡಿತಾರೆ ಯಾಕೋ ಸಿದ್ದು.
ಏಯ್ ಮಗನ, ಒಂದು ಕಾರಣದಿಂದ ಅವ ಬೆಳ್ಳಿ ಕವನಿ ಮಾಡಿಕೊಟ್ಟಾನೆ. ಸದ್ಯ ಒಂದು ಜಾಗದೊಳಗೈತಿ. ಯಾವ ಜಾಗದೊಳಗೆ ಬೆಳ್ಳಿ ಕವನಿ ಐತಿ ಸದ್ಯ ನೋಡ್ಲಿಕ್ಕೆ ಸಿಗ್ತೈತಿ ಅದು.
ಹೌದು, ಹಾ ನೋಡಕ್ ಹೋದ್ರೆ ಸಿಗ್ತೈತಿ.
ಎದರ ಸಲಕ ಮಾಡಿ ಕೊಟ್ಟ ಮಾಡಿ ಕೊಟ್ಟ ಯಾರು ಬೆಳ್ಳಿ ಕವನಿ ಈ ಸದ್ಯ ಯಾವ ಜಾಗದಾಗ ಐತಿ?
ಹೌದು.
ಇದು ಒಂದು ಹಾಲು ಮತದೊಳಗೆ ಪ್ರಶ್ನೆ ಐತಿ. ಇನ್ ಹದಿನೆಂಟರೊಳಗೆ ಬೀರೋಣ್ಣ,
ಹಾ ಹದಿನೆಂಟರ ಒಂದ್ ಯಾವ್ದಪ್ಪ?
ಋಷ್ಯ ಶೃಂಗವು ಎಷ್ಟು ಅಂತರದಲ್ಲಿ ನಿಂತೈತಿ?
ಹಾ ಯಾನ್ರಿ ಇದು?
ಋಷ್ಯ ಶೃಂಗ ಬಿಂದು ಎಷ್ಟು ಅಂತರದಲ್ಲಿ ನಿಂತೈತಿ ಅನ್ನುವಂತ ಮಾತ. ಆ ಇದು ಎರಡು, ಒಂದು ಹದಿನೆಂಟು, ಒಂದು ಹಾಲು ಮತ.
ಸರ ಇನ್ನೊಂದ ಇಪ್ಪತ್ತೊಂಬತ್ತರ ಒಂದ್ ಮಾಡ್ರಿ
ಯಾಕೋ ಹಾ ಏನೋ ನೋಡ್ ಕಾಕ ಏನೋ ಪಡಕತ್ತಾನ ಅವನು. ಇರ್ಲಿ, ಇನ್ನು ಭಾಳ ಮಾತಾಡ್ಲಾರ್ದೆ ಬೀರೋಣ್ಣ.
ಏನ್?
ಮುಂದಿನ ಸಂಜೆಗೆ ನಮ್ಮ ಅವ್ವಗಳು ಬದ್ದಾಲಿ ಬೀರೋಣ್ಣ ಭಾಳ ಒಳ್ಳೆ ಮಾತು ಹೇಳೋದೈತಿ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು.
ಹಾ ಅತ್ತೆ ಅದಕ್ಕೆ ಕುಂಟಿರ್ಬೇಕು, ಸಸಿ ಅದಕ್ಕೆ ಕುಂಟಿರ್ಬೇಕು. ಹಂಗಾಕದ ಬಾಳೆ ಎಲ್ಲ ತಿಜುರಿ ಚಾವಿ ಸಸಿ ಕೈಗೆ, ಯಾಕಂದ್ರೆ ಮೊದಲೇ ಕುಟ್ಟು ಮುದುಕಿದು.
ಹಂಗೇನಿಲ್ಲ ಬೀರೋಣ್ಣ.
ಹೌದು.
ಯಾಕಂತ ಕೇಳಿದ್ರೆ ಅತ್ತಿ ಅಂತ ಕೆಂತ ಗುಣ ಇರ್ಬೇಕು, ಸಸಿ ಅಂತ ಕೆಂತ ಗುಣ ಇರ್ಬೇಕು.
ಹೌದಪ್ಪ, ಹೌದು. ಗುಣಗಳು ಹೇಳಾರಂದ್ರೆ ಏನು?
ಹೇಳೋದೈತಿ ಬೀರೋಣ್ಣ.
ಹೌದು.
ಹಂಗೇನೆ ನಮ್ಮ ಅಣ್ಣನ ಬಳಗದ ಮ್ಯಾಗ ಒಂದು ಮಾತು ಹೇಳೋದೈತಿ.
ಹಾ ಏನ್ ಹೇಳಾರಂದ್ರಿ ನಮ್ಮ ಪಪ್ಪ ಬಳಗದ?
ತಾಯಿ ತಂದೆ ಸೇವಾ ಹೆಂಗ ಮಾಡ್ಬೇಕು, ತಾಯಿ ತಂದೆ ಕಷ್ಟದಾಗಿದ್ದಕ್ರ ಮಕ್ಕಳು ಹೆಂಗ ಸೇವಾ ಮಾಡ್ಬೇಕು ಅನ್ನುವಂತ ಮಾತ
ಹಾ ನಾಳೆ ವಯಸ್ಸಾದ ಒಳಗ ತಾಯಿ ತಂದೆ ಹೆಂಗ ನೋಡ್ಕೋಬೇಕು ಅನ್ನುವಂತ ಮಾತ
ಮುಂದಿನ ಸಂಧಿಗೆ ಹೇಳೋಣ ಅನ್ನುವಂತ ಮಾತನ್ನ ಹೇಳಿ ಈಗ ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ ಕೊಡೋಣ ಅಂತ.
ಹೇಳಿ. ಆಗಲಪ್ಪ, ಆಗಲ್ಲ. ಹೋದ್ರಿ ನೀರ ಕುಡೀರಿ, ಕಡ್ದಿರಿ.